ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರು ಹಿತ ಮಹಾಮಹಿಮ ಸಂಗನ ಬಸವಣ್ಣನವರು ನನಗೆಯೋ ಗುರು, ನಿಮಗೆಯೋ ಗುರು, ಜಗವೆಲ್ಲಕ್ಕೂ ಗುರು ಕಾನ ಗುಹೇಶ್ವರ. ಸದಾ ಸ್ಮರಣೀಯರು, ಲೋಕಹಿತಚಿಂತಕರು, ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿದ ಬಸವಾದಿ ಶಿವಶರಣರನ್ನ ನನ್ನ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು, ಈ ನಾಡಿನಲ್ಲಿ ಬಸವ ಜಯಂತಿಯನ್ನ ಮೊಟ್ಟ ಮೊದಲಿಗೆ ಅಂದರೆ ಹತ್ತೊಂಬತ್ ನೂರ ಹದಿಮೂರರಲ್ಲಿ ದಾವಣಗೆರೆಯಲ್ಲಿ ಆರಂಭ ಮಾಡಲು ಕಾರಣೀಕರ್ತರಾದ ನಿರಂಜನ ಶರಣ, ಕರ್ನಾಟಕದ ಗಾಂಧಿ, ರಾಷ್ಟ್ರಧರ್ಮ ದೃಷ್ಟಾರ ಲಿಂಗೈಕ್ಯ ಹರ್ಡೇಕರ್ ಮಂದಪ್ಪನವರನ್ನ, ಲಿಂಗೈಕ್ಯ ಪೂಜ್ಯ ಮೃತ್ಯುಂಜಯಪ್ಪಗಳವರನ್ನ ನಿತ್ಯ ಸ್ಮರಣೆ ಮಾಡಿಕೊಂಡು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ವಚನ ಸಾಹಿತ್ಯ ಕಣ್ಣು ಮರೆ ಮಣ್ಣು ಮರೆ ಆಗುತ್ತಿರುವ ಸಂಬಂಧ ಸಂದರ್ಭದಲ್ಲಿ ತಮ್ಮ ವಕೀಲಿ ವೃತ್ತಿಯನ್ನ ಬದಿಗೆ ಸರಿಸಿ ವಚನ ಸಾಹಿತ್ಯವೇ ತಮ್ಮ ಪ್ರಾಣ, ವಚನ ಸಾಹಿತ್ಯವೇ ತಮ್ಮ ಜೀವಾಳವೆಂದು ಬಗೆದು ವಚನ ಸಾಹಿತ್ಯವನ್ನು ಹುಡುಕುವುದಕ್ಕಾಗಿ ನಾಡಿನ ಮನೆ ಮನೆಗಳಿಗೆ, ಮಠ ಮಠಗಳಿಗೆ ಅಡ್ಡಾಡಿ ವಚನ ಸಾಹಿತ್ಯವನ್ನು ಹುಡುಕಿ ಪರಿಷ್ಕರಣೆ ಮಾಡಿ ಅವುಗಳಿಗೆ ಅಕ್ಷರ ರೂಪ ಕೊಟ್ಟು ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚು ಮಾಡಿದ ವಚನ ಗುಮ್ಮಟ, ವಚನ ಪಿತಾಮಹ ರಾವ್ ಬಹದ್ದೂರ್ ಡಾಕ್ಟರ್ ಲಿಂಗೈಕ್ಯ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅವರನ್ನು ಕೂಡ ಸಂಸ್ಮರಣೆ ಮಾಡಿಕೊಂಡು ನನ್ನ ಹೆತ್ತ ತಂದೆ ತಾಯಿಗಳನ್ನ, ಹೊತ್ತ ಭೂಮಿಯನ್ನ, ಈ ಜಗದ ಜೀವಿಗಳಿಗೆ ಅನ್ನ ನೀಡುತ್ತಿರುವಂಥ ರೈತರನ್ನ, ದೇಶದ ಗಡಿ ಕಾಯುತ್ತಿರುವಂಥ ವೀರ ಯೋಧರನ್ನ ಭಕ್ತಿ, ಶ್ರದ್ಧೆ, ಗೌರವಗಳಿಂದ ಸಂಸ್ಮರಣೆ ಮಾಡಿಕೊಂಡು ನನ್ನ ವಿದ್ಯಾಗುರುಗಳೆಲ್ಲರಿಗೂ ಹೃದಯಾರೆ ನಮನಗಳನ್ನು ಸಲ್ಲಿಸಿ, ಬೈಲಹೊಂಗಲ್ ತಾಲೂಕಿನ ಪಟ್ಟಿಹಾಳ ಗ್ರಾಮದ ಶರಣಜೀವಿಗಳಾದ ಶ್ರೀ ಬಸಪ್ಪ ಗಂಗಣ್ಣವರ್ ಅವರ ಸಮಸ್ತ ಪರಿವಾರದವರಲ್ಲಿ ಶರಣೆಂದು, ಈ ಪವಿತ್ರ ಶ್ರಾವಣ ಮಾಸದಲ್ಲಿ ಮನೆ ಮನೆಯಿಂದ ಮನ ಮನಕ್ಕೆ ವಚನ ನಿರ್ವಚನ ಕಾರ್ಯಕ್ರಮದ ಇಂದಿನ ಹದಿನಾಲ್ಕನೇ ದಿನದ ಹತ್ತೊಂಬತ್ತನೇ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀ ದೇಮಣ್ಣವರೇ, ದೇಮನ್ಗೌಡ್ರೆ ಹಾಗೂ ಶ್ರೀ ಮಲ್ಲನ್ ಗೌಡ್ರೆ, ಶ್ರೀ ಪ್ರಕಾಶ್ ಸರ್ ಅವರೇ, ಆ ಸಂಗೊಳ್ಳಿ ಗುರುಗಳೇ ಹಾಗೂ ಎಸ್ ಎಲ್ ಬಾಡಿ ಗುರುಗಳೇ, ಆ ಲೋಕಾಪುರದ ಶರಣಜೀವಿಗಳಾದ ಶ್ರೀ ಅಣ್ಣಪ್ಪ ಪಡಸಲಿ ಅವರೇ, ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಬೊಮ್ಮ ಸಮುದ್ರದ ಕೃಷಿಕರಾಗಿರುವಂಥ, ವ್ಯವಸಾಯ ಮಾಡುತ್ತಿರುವಂಥ ಶರಣರಾದ ಶ್ರೀ ಚನ್ನಬಸವಗೌಡ ಪಾಟೀಲ್ ಅವರೇ, ಹಾಗೂ ಯಾವತ್ತು ಇಲ್ಲಿ ಸೇರುವಂತ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣ. ಬಹಳ ಸಮಾಧಾನ ಅನಿಸ್ತದೆ. ಎಷ್ಟ ಮುಗ್ಧತೆ, ಎಷ್ಟು ವಿನಯತನ. ಯಾಕಂದ್ರೆ ನೀವು ಚನ್ನಬಸವಣ್ಣ ನಡೆದಾಡಿದ ನೆಲದೊಳಗದರಿಲ್ಲ, ಆ ಸಂಸ್ಕಾರ, ಆ ಮಣ್ಣಿನ ಗುಣ, ಆ ನೆಲದ ಗುಣ ನಮ್ಮ ರಕ್ತಕ್ಕೆ ಸಿಂಚನ ಮಾಡಿರ್ತೈತಿ. ನಮಗ್ ಕಲಿಸಿದ್ದಿದ ಬಸವಣ್ಣವರು, ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂತ ಕರೆದು ಅಂತ ಬಸವಣ್ಣನವರ ವಾರಸುದಾರರಾಗಿರುವಂತಹ ನಾವುಗಳು ಇವತ್ತ ಮನೆ ಮನೆಗೆ ಯಾಕೆ ಬರಬೇಕಾಗಿದೆ, ಯಾಕೆ ಹೋಗಬೇಕಾಗಿದೆ ಅನ್ನೋದನ್ನು ಸ್ವಲ್ಪ ನಾವು ಚಿಂತನೆ ಮಾಡಬೇಕಾಗಿದೆ.
ಕೂಡಲ ಸಂಗಮ ದೇವ.
ನಿಮ್ಮ ಊರಾಗ ಈ ಚಾದರ ಮಾರೋರು ಬರ್ತಾರು, ರಗ್ಗ ಮಾರೋರು ಬರ್ತಾರು, ಕಂಬಳಿ ಮಾರೋರು ಬರ್ತಾರು, ಅರ್ವಿ ಮಾರೋರು ಬರ್ತಾರು, ಸೀರೆ ಮಾರೋರು ಬರ್ತಾರು, ಕಸಬರಿಗೆ ಮಾರೋರು ಬರ್ತಾರು, ಅಕ್ಕಿ ಮಾರೋರು ಬರ್ತಾರು, ಬ್ಯಾಳಿ ಮಾರೋರು ಬರ್ತಾರು, ಭಾಂಡೆ ಸಾಮಾನ್ ಮಾರೋರು ಬರ್ತಾರು, ನಿಮ್ಮ ಕೂದ್ಲ ಒಯ್ಯೋರು ಬರ್ತಾರು, ಎಲ್ಲಾರು ಬರ್ತಾರೆ. ಮನೆ ಮನೆಗೆ ಬರ್ತಾರ ಅವ್ರು. ಮನೆ ಮನೆಗೆ ಬಂದ ನಿಮಗ್ ಬೇಕಾದ ವಸ್ತುಗಳನ್ನು ನಿಮಗ್ ಕೊಟ್ಟ ನಿಮ್ಮನ್ನು ತೃಪ್ತಿ ಮಾಡಿ ತಾವು ತೃಪ್ತಿಯಾಗಿ ಹೋಗ್ತಾರೆ. ಅದನ್ನ ನೋಡಿದ ಕೂಡಲೇ ಮೂವತ್ತೈದು ವರ್ಷದ ಹಿಂದೆ ನನಗೊಂದು ವಿಚಾರ ಬಂತು. ಜಂಗಮ ಅಂದ್ರೆ ಚಲಿಸುವಂತಹದ್ದು, ಜಂಗಮ ಅಂದ್ರೆ ಹರಿಯುವಂತಹದ್ದು. ಜಂಗಮ ವಂಶದಲ್ಲಿ ಹುಟ್ಟಿರುವಂಥ ನಾವುಗಳು ಮಾಡಬೇಕಾದ ಕೆಲಸ ಏನಂದ್ರೆ ಹರಿತಾ ಇರಬೇಕು, ಚಲಿಸ್ತಾ ಇರಬೇಕು, ಎಲ್ಲ ಕಡೆ ಹೋಗ್ತಾ ಇರಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ಕಸಬರಿಗೆ ಮನೆಗೆ ಬರಕತ್ತೈತಿ, ಬಟ್ಟೆಗಳ ಮನೆಗೆ ಬರಾಕತ್ಯಾವ, ಎಲ್ಲಾ ಸಾಮಗ್ರಿಗಳೆಲ್ಲ ಮನೆ ಮುಂದೆ ಬಂದು ಇವತ್ತ ವ್ಯಾಪಾರ ಮಾಡಕತ್ಯಾರ ಅಂದ ಮೇಲತ್ತ ನಾವು ನಮ್ಮ ಧರ್ಮವನ್ನು ಮನೆಗೆ ಯಾಕೆ ಒಯ್ಯಬಾರದು, ಮನೆ ಮನೆಗೆ ಯಾಕೆ ಕೊಡಬಾರದು? ನಿಮಗ್ ಬಾಂಡೆ ಸಾಮಾನು ಬೇಕಾಗ್ಲಿ ಬೇಕಾಗದೆ ಇರ್ಲಿ, ನೋಡಿದ ಕೂಡಲೇ ತಗೋಬೇಕು ಅನಸ್ತೈತಿ. ಮನ್ಯಾಗೆಲ್ಲ ರಗಡ್ ಡಬ್ಬ ಹಾಕಿರ್ತೀರಿ, ಧೂಳ್ ಹಿಡಿದಿರ್ತಾವ, ವರ್ಷಗೊಮ್ಮೆ ಜಾಡ್ಸೋದು ಮತ್ತಲ್ಲೇ ಡಬ್ಬ ಹಾಕೋದು, ಜಾಡ್ಸೋದು ಮತ್ತಲ್ಲೇ ಡಬ್ಬ ಹಾಕೋದು, ಎಲ್ ಇಷ್ಟೆಲ್ಲ ಇದ್ರೂ ಕೂಡ ಮತ್ತೇನ್ ಅನಸ್ತೈತಿ, ಇರ್ಲಿ ಅದು ಒಂದಿರ್ಲಿ, ಯಾರ್ಯಾರೇ ಬಂದಾಗ ಬೇಕಾಕ್ಕಾವ, ಅದಕ್ಕೆ ಹಂಗೆ ಇಟ್ಕೋತಿರ್ಲಿ. ಹಂಗ ಧರ್ಮನೂ ಕೂಡ ನಿಮ್ಮಲ್ಲಿ ಐತಿ, ಇದ್ರೂ ಕೂಡ ಮತ್ತೆ ನಾವು ಕೊಡ್ಬೇಕಾಕೈತಿ, ಇದ್ರು ನಾವು ಕೊಡ್ಬೇಕಾಕೈತಿ. ಇಲ್ಲ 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 ತಪ್ಪಾಗೈತಿ, ಆ ತಪ್ಪನ್ನ ತಿದ್ದಿ ಸರಿ ದಾರಿ ಒಳಗ ನಡೆಸುವಂತ ಕೆಲಸವನ್ನು ಮಾಡವನ ಜಂಗಮ ಜಂಗಮ ಅಂತ ಅನಿಸ್ಕೊತಾನ.
ಅವ ಜಾತಿ ಜಂಗಮ ಅಲ್ಲ, ತತ್ವದ ಜಂಗಮ ಆಗಬೇಕು. ತತ್ವದ ಜಂಗಮಾಗಿ ಹೋಗ್ಬೇಕು. ನಾನಿಲ್ಲೇ ಸುಮ್ಮನೆ ಎಲ್ಲ ಅವಲೋಕನ ಮಾಡ್ತಾ ಇದ್ದೆ. ಭಸ್ಮ ಹಚ್ಕೊಳ್ತಾ ಇದ್ರಿ, ವಿಭೂತಿ ಹಚ್ಕೊಳಕ್ ಹತ್ತಿದ್ರಿ. ಆ ವಿಭೂತಿಯನ್ನು ಹಿಡಿಯೋದು ನಾವು ಕಲ್ಕೋಬೇಕಾಗಿದೆ. ವಿಭೂತಿಯನ್ನು ನಾವು ಹಿಡ್ಕೊಂಡು ಎಡಗೈ ಹೆಂಗ ಇಟ್ಕೊಂಡು ಕೂಸಿನ ನೆತ್ತಿ ಹೆಂಗ ನಾವು ಸಾವಕಾಶ ತಿಕ್ತೀವಲ್ಲ, ಹಂಗ ವಿಭೂತಿಯನ್ನ ತಿಕ್ಕಿ ನಾವು ಹಚ್ಕೊಳ್ಬೇಕು ಹೊರತಾಗಿ ಹಿಂಗ ಹಿಡ್ದ ಹಿಂಗ ಮಾಡಬಾರ್ದು. ಇದನ್ನ ನಾ ಇಲ್ಲಿ ನೋಡಿದ್ದು.
ಅಲ್ಲಿ ನೋಡ್ರಿ.
ಹಾ, ಅಲ್ಲಿ ಸರ್ ಮಾಡಕತ್ತಾರಲ್ಲ, ಈ ರೀತಿ ಮಾಡ್ಬೇಕು ಅಂದ್ರೆ ಇದನ್ನ ತಿಳಿಸಿಕೊಡ್ಲಾಕ ನಮಗ ನಮ್ಮ ಗುರುಗಳು ಹೇಳ್ಯಾರಲ್ಲ, ಅದನ್ನ ನಾವು ನಿಮಗೆ ಹೇಳ್ಬೇಕಾಗೈತ್ಲೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆತ್ಮೀಯರೇ, ಸಮಯ ಎಂಟು ನಲವತ್ತಾಗಿದೆ. ನಂದು ಪ್ರಸಾದ ಆಗೈತಿ, ನಿಮ್ದು ಇನ್ನೂ ಇಲ್ಲ. ಆದ್ರೂ ಅದನ್ನ ವಿಚಾರ ಮಾಡಿಕೊಂಡು ನಾನು ಮಾತುಗಳನ್ನು ಆಡ್ತೀನಿ. ನಮ್ಮ ಲಿಂಗಾಯತ ಧರ್ಮದಲ್ಲಿ ಅರ್ಚನೆ, ಅರ್ಪಣೆ, ಅನುಭಾವ ಈ ಮೂರು ಪದಗಳನ್ನು ಬಳಕೆ ಮಾಡ್ಕೊತಾರೆ. ಪೂಜಾ ಮಾಡ್ಕೊಳ್ಳೋದು, ಪ್ರಸಾದ ಮಾಡೋದು, ಅನುಭಾವ ಮಾಡೋದು. ನಾನು ಸ್ನಾನ ಪೂಜೆ ಮಾಡಿಕೊಂಡ ಬಂದಿದ್ದೇನೆ, ಬಂದಿಲ್ಲಿ ಪ್ರಸಾದ ಮಾಡಿದ್ದೇನೆ. ಈಗ ಎರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಇದು ನಮ್ಮ ಧರ್ಮದ ಒಂದು ಪದ್ಧತಿ, ನಮ್ಮ ಧರ್ಮದ ಆಚರಣೆ, ಇದೇ ನಿಜಾಚರಣೆ. ನಮಗೆಲ್ಲರಿಗೂ ಒಂದು ಭಯ ಐತಿ, ಒಂದು ಅಂಜಿಕೆ ಐತಿ. ಎದ್ರದ್ದು ಅಂಜಿಕೆ ಐತಿ ಅಂದ್ರೆ ದೇವರ ಅಂಜಿಕೆ ಐತಿ ನಮಗೆ. ಏನ್ ಮಾಡಿಗೆಡ್ಯಾನೋ, ಕಾಡಿಗೆಡ್ಯಾನೋ, ಮತ್ತೇನಾರ ಆದೀತು ಅನ್ನುವಂಥ ಒಂದು ಒಳಗ ವಿಚಾರ ಪ್ರತಿಯೊಬ್ಬರೊಳಗೂ ಕೊರಿತೈತ. ಅವಂಗ ಕಾಡಾಕ ಸಮಯ ಎಲ್ಲೈತಿ? ಜಗತ್ತಿನೆಲ್ಲಾ ಜನರನ್ನು ಸಂರಕ್ಷಣೆ ಮಾಡ್ಬೇಕು, ಎಲ್ಲಾ ಜನರಿಗೆ ನೀರಿನ ಅನುಕೂಲ ಮಾಡಿಕೊಡ್ಬೇಕು, ಊಟದ ವ್ಯವಸ್ಥೆ ಮಾಡಿಕೊಡ್ಬೇಕು, ಹಗಲು ಮಾಡಬೇಕು, ರಾತ್ರಿ ಮಾಡಬೇಕು, ಚಿಕ್ಕಿಗಳು ಬೀಳಬೇಕು, ಚಂದ್ರ ಉದಯ ಆಗಬೇಕು, ಹ ಎಲ್ಲ ಇಟ್ಟೆಲ್ಲ ಮಾಡುವಂತ ಆ ಪರಮಾತ್ಮನಿಗೆ ಸೌಡರೆ ಎಲ್ಲೈತಿ ನಮ್ಮನ್ನ ಕಾಡಾಕ?
ವ್ಯವಸ್ಥೆ.
ಕಾಡುವಾತ ದೇವನು ಅಲ್ಲ, ಬೇಡುವಾತ ಜಂಗಮನು ಅಲ್ಲ. ಕಾಡುವುದಿತ್ತಂದ್ರ ದೇವ್ರ ಅಲ್ಲ. ನಮಗ್ ಭಯ ಐತೆ, ಆ ದೇವ್ರ ಕಾಡಾಕತೈತಿ, ಅದಕ್ಕೊಂದು ಮೀಸಿ ಮಾಡಿಸ್ಕೊಡ್ರಿ, ಅದಕ್ಕೊಂದು ಕನ್ಬಟ್ಟು ಮಾಡಿಸ್ಕೊಡ್ರಿ, ಅದಕ್ಕೊಂದು ಕಿರೀಟ ಮಾಡಿಸ್ಕೊಡ್ರಿ, ಅದಕ್ಕೊಂದು ಗಲ್ಲಿ ಹೊಲಿಸ್ಕೊಡ್ರಿ, ಅದಕ್ಕೊಂದು ಸೀರೆ ಉಡಿಸ್ರಿ, ಏನೇನೇನೋ ನಮ್ ತಲೆ ತುಂಬಿಟ್ರ.
ಜಗದಗಲ ಮುಗಿಲಗಲ ಮಿಗೆಯಗಲವಾಗಿರುವಂತಹ ಪರಮಾತ್ಮ, ಅನಂತ ವ್ಯಾಪ್ತಿಯನ್ನ ವಿಶ್ವವ್ಯಾಪ್ತಿಯ ವ್ಯಾಪ್ತಿಯನ್ನ ಹೊಂದಿರುವಂತಹ ಆ ಪರಮಾತ್ಮನಿಗೆ ನಾವು ಕಣ್ಣು ಕೊಡಕ್ ಸಾಧ್ಯತೆ ಏನ್ರಿ? ಅದಕ್ಕ ಒಂದು ಕಡೆಗೆ ಹೇಳ್ತಾರ ಅಲ್ಲಮ ಪ್ರಭುದೇವರು, ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ, ಸೂರ್ಯ ಚಂದ್ರರೇ ನೇತ್ರಗಳ ನೋಡ. ಸೂರ್ಯ ಚಂದ್ರ ನಮ್ಮ ಕಣ್ಣಿದ್ದಂಗೆ ಈ ಜಗತ್ತಿಗೆ ಬೆಳಕ ಕೊಡಾಕತ್ಯಾರ. ಈ ಪೃಥ್ವಿನ ಒಂದು ದೊಡ್ಡ ಭಾಂಡೆ ಇದ್ದಂಗ ಮೋಡಗಳೆಲ್ಲ ಅದ್ರಾಗ ಸೇರ್ಕೊಂಡು ನಮ್ಗೆ ಮಳೆ ಆಗ್ತೈತಿ. ಬ್ರಹ್ಮ ಧೂಪ, ವಿಷ್ಣು ದೀಪ, ರುದ್ರನ ಓಗರ ನೋಡ, ರುದ್ರನ ಸುಯಿದಾನ ನೋಡ ಅಂತ ಹೇಳ್ಕೊಂಡು ಕರೀತಾರೆ. ಇಂಥ ಪೂಜೆಯನ್ನ ನೆರವೇರಿಸಿಕೊಡುವಂತಹ ಪರಮಾತ್ಮನಿಗೆ ನಾವು ಗಲ್ಲಿಗೆ ಹೊಲಿಸ್ಕೊಡ್ತೀವಿ, ಅವನೊಂದು ಗುಡಿ ಕಟ್ತೀವಿ, ಅವನ ಗುಡಿಯೊಳಗೆ ಇಡ್ತೀವಿ ಅಂದ್ರೆ ಬಹುತೇಕ ನಮಗ ದಡ್ರ ಅನ್ನಂಗಿಲ್ಲನ್ರಿ. ಅಂತ ವಿಶಾಲ ಆಕಾಶದಿಂದ ಅತ್ತತ್ತ ನಿಮ್ಮ ಶ್ರೀಮಕುಟ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀ ಚರಣ. ಅವನ ಕಾಲ ಈ ಕಡೆ ಪಾತಾಳದಾಗ, ಮಕುಟ ಜ್ಞಾನ, ಇಷ್ಟೆಲ್ಲ ಇರುವಂತಹ ಪರಮಾತ್ಮನಿಗೆ ನಾವು ಮನಿ ಕಟ್ಸ್ಕೊಡಕ್ ಆಕತ್ರಿ? ಸುಮ್ಮನೆ ನಾವೊಂದು ಐದೂವರೆ ಫೂಟ ಆರು ಫೂಟದ ಅಂತೇಳಿ ಒಂದ್ ಎಂಟು ಫೂಟಿನ ಸ್ಲ್ಯಾಬ್ ಹಾಕೊಂಡು ಸುಮ್ಮನೆ ಕೂತ್ಕೋದ್ವಿ ನಾವು. ಇನ್ನು ಅಂಥ ಪರಮಾತ್ಮನಿಗೆ ಗುಡಿ ಕಟ್ಸಕ್ ಆಕತ್ತೇನ್ರಿ? ಆದ್ರೂ ಕಟ್ಸಕ್ ಹತ್ತೀವಿ, ಆದ್ರೂ ಕಟ್ಸಕ್ ಹತ್ತೀವಿ, ಅದ್ರೊಳಗೆ ಅವನನ್ನ ತಂದು ಕುಂಡ್ರಸಾಕ್ ಹತ್ತೀವಿ. ಮತ್ತ ಎಲ್ಲವೇ ಹಾದಿಗಿದಾನ ಅಂತ ಹೇಳಿ ಚಲೋ ಅಲಿಗರ್ ಕೀಲಿ ತಂದು ಹಾಕಿ ಬಿಡ್ತೀವಿ. ಅವ ತಾನು ಹಾಕೊಂಡು ಕುಂಡ್ರೆ ನೀ ಇಲ್ಲೇ, ನಾ ಇಲ್ಲ ಇಲ್ಲ, ನಾ ಎಲ್ಲಿದ್ದೀನಿ? ಯಾರ ಹೃದಯಗಳು ಸ್ವಚ್ಛದಾವ, ಯಾರ ಹೃದಯಗಳು ಸ್ವಚ್ಛದಾವ ಅವ್ರ ಹೃದಯದೊಳಗೆ ನಾ ವಾಸ ಮಾಡೇನಿ, ನಿನ್ನ ಗುಡಿಯಾಗ ನಾಯಕ ಇಲ್ಲತ್ತಾನ. ಯಾರು? ದೇವರು. ಅದಕ್ಕ ನಾನು ಆಗ್ಲೇ ಒಂದ ಅನುಭವ ಗೀತೆಯನ್ನು ನಿಮ್ ಕಡೆ ಹಾಡಿಸಿನಿ. ನಿನ್ನ ಆತ್ಮ ನಿಶ್ಚಲವಾಗಿರಲು ಪರಮಾತ್ಮ ನಿಶ್ಚಯವಾಗಿರುವ. ಇದು ಸಿದ್ಧಾಂತ. ಇದು ಸಿದ್ಧಾಂತ ಬರೀ ಹೇಳಿ ಹೋಗುದಲ್ಲ. ಆತ್ಮ ನಿಶ್ಚಲ, ನಿಶ್ಚಲ ಅಂದ್ರೆ ಅಲಗಾಡಬಾರದು. ಈಗ ನೋಡ್ರಿ, ಮನ್ಯಾಗ ನೀವೊಂದು ಕಂಡಿ ಹಾಕೇರಿ, ಎಲ್ಲರೂ ನಿಮ್ ಕಂಡಿದಾವ್, ಹೌದಲ್ರಿ? ನಿಮ್ ನಿಮ್ ಪರ್ಸ್ನ್ಯಾಗೂ ಇದಾವ. ಆ ಕನ್ನಡಿ ಹಿಂಗ್ ತೂಗ್ಯಾಡ್ತಿತ್ತಂದ್ರ ನಮ್ಮ ಮುಖ ಸರಿ ಕಾಣ್ತೈತೇನ್ರಿ? ಇಲ್ಲ. ಅದು ಅಚಲವಾಗಿ ಸ್ಥಿರವಾಗಿ ನಿಂತೈತೆ ಅಂತ ತಿಳ್ಕೊಂಡ್ರೆ ನಮ್ಮ ಮುಖ ಏನಾಕೈತಿ? ಸ್ಪಷ್ಟವಾಗಿ ನಮ್ಮ ಮುಖ ಕಾಣ್ತೈತಿ. ಅದಕ್ಕೆ ನಮ್ಮ ಆತ್ಮ ನಿಶ್ಚಲ ತತ್ವದಿಂದ ಕೂಡಿರ್ಬೇಕು. ದೇವನೊಬ್ಬನಿದ್ದಾನೆ, ದೇವನು ಒಬ್ಬನಿದ್ದಾನೆ, ಆತನು ನನ್ನೊಳಗೆಯೂ ಇದ್ದಾನೆ, ನಿನ್ನೊಳಗೆಯೂ ಇದ್ದಾನೆ, ಸರ್ವರಲ್ಲಿಯೂ ಆತ ಮನೆ ಮಾಡಿಕೊಂಡಿದ್ದಾನೆ ಅನ್ನೋದು ಇದು ನಿಶ್ಚಲ ತತ್ವ. ಈ ತತ್ವವನ್ನು ನಾವು ತಿಳ್ಕೊಂಡಿವಂದ್ರ ಭಗವಂತನ ವಾಸಸ್ಥಾನ ನಿಶ್ಚಿತ ಆಗ್ತೈತಿ, ಪರಮಾತ್ಮನ ಅರಿವು ನಮಗ ಆಗ್ತೈತಿ. ಮುಂದೊಂದು ಮಾತು ಹೇಳಿದ್ರಲ್ಲಿ, ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣವು ಇದೇನು? ಬಣ್ಣದ ಹಸುಗಳೇ ನಿನ್ನ ಆತ್ಮ, ಬಿಳಿ ನೊರೆ ಹಾಲೆ ಪರಮಾತ್ಮ. ಹಸುಗಳಂದ್ರ ಆಕಳುಗಳು. ಆಕಳ ಬಣ್ಣ ಒಂದ ರೀತಿ ಇದಾವನ? ಎಲ್ಲ ಒಂದ ಕಪ್ಪೈತಿ, ಒಂದು ಕೆಂಪೈತಿ, ಒಂದು ಬಿಳಿದೈತಿ, ಒಂದು ಹಂಡಬಂಡೈತಿ, ಒಂದು ಮಾಸಲೈತಿ, ಬೇರೆ ಬೇರೆ ಬಣ್ಣಗಳದಾವ. ಬೇರೆ ಬೇರೆ ಬಣ್ಣಗಳು ಇದ್ರೂ ಕೂಡ ಅವು ಹಿಂಡುವಂತ ಹಾಲು ಮಾತ್ರ ಬೇರೆ ಐತಿ. ಹಂಗ ನಾವೆಲ್ಲ ಬೇರೆ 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 ಇರಬಹುದು. ಅಂಡಜ, ಪಿಂಡಜ, ಸ್ವೇದಜ, ಜರಾಯುಜ ಇವೆಲ್ಲ ಬೇರೆ ಬೇರೆ ಇದ್ರೂ ಕೂಡ ಅಲ್ಲಿ ಒಳಗಿರುವಂತ ಚೈತನ್ಯ ಮಾತ್ರ ಎಲ್ಲರದು ಒಂದೇ ಒಂದೇ. ಹೆಣ್ಣು ಮಕ್ಕಳಲ್ಲಿ ಬೇರೆ ಚೈತನ್ಯ ಇಲ್ಲ, ಗಂಡು ಮಕ್ಕಳಲ್ಲಿ ಬೇರೆ ಚೈತನ್ಯ ಇಲ್ಲ. ಅದಕ್ಕೆ ಒಂದು ಕಡೆಗೆ ಹೇಳ್ತಾರೆ ನೋಡ್ರಿ, ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡು ಅಲ್ಲ, ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಂಥ ತತ್ವ ಲಿಂಗಾಯತ ತತ್ವ, ಈ ಶರಣ ತತ್ವ, ಈ ಬಸವ ತತ್ವ ನಮಗೆ ತಿಳಿಸಿಕೊಟ್ಟಿದೆ. ಬಸವ ತತ್ವ ಅಂದ್ರೆ ಲಿಂಗಾಯತ ಧರ್ಮ, ಬಸವ ಧರ್ಮ ಅಂದ್ರೆ ಲಿಂಗಾಯತ ಧರ್ಮ, ಶರಣ ಧರ್ಮ ಅಂದ್ರೆ ಲಿಂಗಾಯತ ಧರ್ಮ. ಹಂಗಾಗಿ ಧರ್ಮದ ಧ್ಯೇಯಗಳೇನನು, ಇದ್ರ ಉದ್ದೇಶಗಳೇನು? ಅರಿವು, ಆಚಾರ, ಕಾಯಕ, ದಾಸೋಹ. ಕಾಯಕ ದಾಸೋಹಗಳನ್ನ ಮಾಡ್ತಾ ಅರಿವು ಆಚಾರವನ್ನು ಮಾಡಿಕೊಂಡು ಬದುಕನ್ನು ಸಾಗಿಸುವುದೇ ಲಿಂಗಾಯತನ ಮುಖ್ಯ ಧರ್ಮ. ಅಷ್ಟ. ಅರಿವು ಆಚಾರ ಅಂದ್ರೆ ಏನು? ಜ್ಞಾನ ಮತ್ತು ಕ್ರಿಯೆ. ಅದನ್ನ ಚನ್ನಬಸವಣ್ಣವ್ರು ಹೇಳ್ತಾರ ನೋಡ್ರಿ. ಏನ್ ಹೇಳ್ತಾರೋ? ಜ್ಞಾನವೇ ಕ್ರಿಯೆ, ಕ್ರಿಯೆಯೇ ಜ್ಞಾನ. ಜ್ಞಾನವೆಂದರೆ ಅರಿಯುವುದು, ಕ್ರಿಯೆ ಎಂದರೆ ಅರಿತಂತೆ ಆಚರಿಸುವುದು. ಎಂತು ಅರಿತು ಆಚರಿಸದಿದ್ದರೆ, ಗೊತ್ತಾಗಿಯೂ ಮಾಡಲಿಲ್ಲ ಅಂದ್ರ ಇದೇ ಅಜ್ಞಾನ ನೋಡ ಕೂಡಲ ಚನ್ನ ಸಂಗಮ ದೇವ. ಇದೇ ಅಜ್ಞಾನ. ಏನು? ದೇವನೊಬ್ಬನಿದ್ದಾನೆ, ಆತನು ಸರ್ವಂತರ್ಯಾಮಿಯಾಗಿದ್ದಾನೆ, ಎಲ್ಲರೊಳಗಿದ್ದಾನೆ. ಆತನಿಗೆ ಆಕಾರ ಇಲ್ಲ, ಆತನಿಗೆ ಗಾತ್ರ ಇಲ್ಲ, ಆತನಿಗೆ ಬಣ್ಣಿಲ್ಲ, ಆತನಿಗೆ ತೂಕಿಲ್ಲ, ಆತ ನಿರವಯನಾಗಿದ್ದಾನೆ. ನಾವು ಸಾವಯವರು, ಅವನು ನಿರವಯ. ನಮಗ ಅಂಗಾಂಗಗಳದಾವ, ಕೈಯ, ಕಾಲ, ಮೂಗ, ಮುಖ, ತಲೆ, ಹೊಟ್ಟಿ ಎಲ್ಲ ನಮಗದಾವ. ನಾವು ಸಾವಯವ. ಅವ ನಿರವಯ, ಅವಾಗ ಅಂಗಾಂಗಗಳಿಲ್ಲ, ಆತನಿಗೆ ಮುಖ ಇಲ್ಲ, ಕೈ ಇಲ್ಲ, ಕಾಲಿಲ್ಲ, ಹೊಟ್ಟಿಲ್ಲ, ಏನೂ ಇಲ್ಲ. ಅಕಸ್ಮಾತ್ ಅವಗೂ ಹೊಟ್ಟಿದ್ರ ಗತಿ ಏನಾಕಿತ್ತು ಅನ್ನ ದೇವರ ದಾಸಿ ಜೇಡರ ದಾಸಿಮಯ್ಯನವರು ತಮ್ಮ ಚಂದ ಹೇಳ್ತಾರ, ಒಡಲುಗೊಂಡವನೆಂದು ಕಳವಳಿಸಿದರು, ಎನ್ನಂತೆ ನೀನೊಮ್ಮೆ ಒಡಲುಗೊಂಡು ನೋಡ, ನಿನಗೂ ಹೊಟ್ಟಿದ್ರ ಗೊತ್ತಾಕಿತ್ತು. ನಾವ್ ಯಾಕೆ ಇಟ್ಟೆಲ್ಲ ಗೊತ್ತಿ ಕುಡಿಯಾಕತ್ತಿದೀವಿ, ಹಗಲ್ ಹನ್ನೆರಡು ತಾಸು ಹೊಟ್ಟಿಗೆ ದುಡಿಯಾಕತ್ತಿದೀವಿ, ಹಗಲ್ ಹನ್ನೆರಡು ತಾಸ ಹೊಟ್ಟಿ ತುಂಬಿಕೊಳ್ಳೋದಕ್ಕಾಗಿ ನಾ ಮಾಸ್ತರ್ಕಿ ಮಾಡಕ್ ಹತ್ನಿ, ಇನ್ನೊಬ್ರು ರೈತಿಕಿ ಮಾಡಕ್ ಹತ್ರು, ಇನ್ನೊಬ್ರು ಡಾಕ್ಟರ್ ಆದ್ರು, ಇನ್ನೊಬ್ರು ಇಂಜಿನಿಯರ್ ಆದ್ರು, ಏನೇನೇನೋ ಮಾಡ್ಕೋತ ಹೊಂಟಿವಿ ನಾವು. ಹೊಟ್ಟೆ ತುಂಬಿಕೊಳ್ಳೋದಕ್ಕಾಗಿಲ್ಲ. ನಮಗ್ ಹೊಟ್ಟೆ ಐತಿ, ನಿನಗೂ ನಮ್ಮಂಗ ಹೊಟ್ಟಿದ್ರ ನಿನಗ್ ಗೊತ್ತಾಕಿತ್ತು. ದೇವ್ರಿಗೆ ಚಾಲೆಂಜ್ ಮಾಡ್ತಾರ ಅವ್ರು. ಅವ್ನ್ ಹೊಟ್ಟಿದ್ರ ನಮ್ಮ ಕೈಯಂದ ಗಸಕನ ಕಸ್ಕೋತಿದ್ದವ, ನೀವು ಕೊಡು ನೈವೇದ್ಯ. ಹೌದಲ್ರಿ? ನೈವೇದ್ಯ ಹೋಯ್ತಿರಲ್ಲ ದೇವ್ರಿಗೆ ನೀವ? ಓದರಿ ಇಲ್ಲ ಮತ್ತೆ? ಓದರಿ? ಹಾ, ಓದರಿ. ನೈವೇದ್ಯ ನಿವೇದನೆ, ನೈವೇದ್ಯದ ಅರ್ಥೇನು? ನಿವೇದನೆ ಮಾಡೋದು. ಏನ? ಇಟ್ಟ ಕಾಲ ಕೊಟ್ಟ ಇಟ್ಟು ಬೇಡುದು, ಇದು ನಿವೇದನೆ. ದೇವರಿಗೆ ಕೊಡದಟ್ಟ ಇಷ್ಟ ಬೇಡುದು, ಕಂಡಾಪಟ್ಟಿ ಬಹಳಟ್ಟು ಬೇಡುದು. ನೀವೆಲ್ಲ ಗುಡಿಗೆ ಹೋಗಿರಿ, ತೀರ್ಥಕ್ಷೇತ್ರಕ್ಕೆ ಹೋಗಿರಿ, ಯಾರು ಹೋಗಿಲ್ಲ ನಂಗಿಲ್ಲ ಇದ್ರಾಗ, ಎಲ್ಲರೂ ಹೋಗಿ ಬಂದರಿ. ಹೋಗಿ ನೀವು ಮಂದಿಗೆ ಕೇಳಿಸಲಾರ, ಕೇಳಿಸುವಂಗೆ ಅನ್ನಕ ಕೇಳಿಲ್ಲ, ಮನುಷ್ಯನ ಕಡೆ ಕೇಳಿರ್ಬೇಕಲ್ಲ. ನನ್ನ ಮಗಳ ಲಗ್ನ ಆಗಲಿ, ನಿನಗಿದನ್ನು ಮಾಡಿಕೊಡ್ತನು. ಏನೋ ಏಜೆನ್ಸಿ ಮಾಡ್ತಾನು, ದೇವರಿಗೆ ಏಜೆನ್ಸಿ ಮಾಡ್ತಾನು, ಮಗನಿಗೆ ನೌಕರಿ ಹತ್ತಲಿ, ಅದಾಗಲಿ ಇದಾಗಲಿ, ಏನೇನೇ ನಮ್ಮ ಮನಸ್ಸಿನ ವಾಂಛೆಗಳು, ನಮ್ಮ ಮನಸ್ಸಿನ ಆಸೆಗಳಿಂದ ಅವರ ಎಲ್ಲವನ್ನ ಮನಸ್ಸಿನಿಂದ ಆತನಿಗೆ ನಿವೇದನೆ ಮಾಡಿಕೊಂಡ ಒಂದ ಹದಿನೈದು ರೂಪಾಯಿ ಕಾಯಿ ಕೊಟ್ಟ ದೊಡ್ಡದು ಬೇಡಿ ಬರ್ತೀವಿ ನಾವು. ಇದು ನಮ್ಮ ಧರ್ಮ ಅಲ್ಲ. ಆತನಿಗೆ ಏನು ಕೊಡುವಂಗಿಲ್ಲ. ಆತನಿಗೆ ಕೊಡಬೇಕಾದದ್ದೇನು? ನಮ್ಮ ನಿರ್ಮಲವಾದ ಮನಸ್ಸು. ನಿರ್ಮಲವಾದ ಮನಸ್ಸು, ಏನೋ ಅಲ್ಲಿರಬಾರ್ದ, ಕಲಂಕಿರಬಾರ್ದ, ಅಂಥ ಮನಸ್ಸನ್ನ, ಶುದ್ಧವಾದ ಮನಸ್ಸನ್ನ ಅಲ್ಲಿ ಕೊಟ್ಟು ಬಿಟ್ರೆ ಸಾಕು.
ಅಲ್ಲ, ಬೇಡುವವನು ಜಂಗಮ ಅಲ್ಲ. ನಮ್ಗೆ ಅಷ್ಟು ಕೊಡ್ರಿ, ಇಷ್ಟು ಕೊಡ್ರಿ, ನಾವು ಅದನ್ನ ಕಟ್ಸಕತ್ತಿದೀವಿ, ಇದನ್ನ ಕಟ್ಸಕತ್ತಿದೀವಿ, ನೀವು ಶ್ರೀಮಂತರಿದ್ರ ಸಿಮೆಂಟ್ ಕಳಿಸಿಕೊಡ್ರಿ, ನೀವು ಅಂಗಡಿ ಇದ್ರ ಕಬ್ಬಿಣ ಕಳಿಸಿಕೊಡ್ರಿ, ಮತ್ತೇನಿದ್ರೆ ನೀ ಕಳಿಸಿಕೊಡ್ರಿ ಅಂತ ಹೇಳಿ ಹೇಳುವಂತ ಕೇಳುವಂತ ಜಂಗಮರು ಬಹಳ ಮಂದಿ ಇದಾರಲ್ಲ, ಅವರು ಬೇಡಬಾರದು, ಜಂಗಮ ಬೇಡಬಾರದು. ಅದನ್ನ ಒಂದು ಮಾತು ಹೇಳ್ತಾರ, ಜಂಗಮ ಅಷ್ಟ ಅಲ್ಲ, ಜಂಗಮ ಅಷ್ಟ ಅಲ್ಲ, ಭಕ್ತನಾದಂಥವನು ಕೂಡ ಈ ಆಚರಣೆ ಒಳಗ ಕ್ರಿಯೆಯಿಂದ ಮೇಲಕ್ಕೆ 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 ಬಂದಾಗ, ಭಕ್ತನಾಗಿ ಮಹೇಶನಾಗಿ ಪ್ರಸಾದಿಯಾಗಿ ಮೇಲೆ ಬಂದಾಗ ಅಲ್ಲಿ ಹೇಳ್ತಾರ ಶರಣರು, ಷಣ್ಮುಖ ಶಿವಗಳು ಹೇಳ್ತಾರ, ನೀನು ಗುರು ಪ್ರಸಾದಿಯಾದರೆ, ನೀನು ಲಿಂಗ ಪ್ರಸಾದಿಯಾದರೆ, ನೀನು ಜಂಗಮ ಪ್ರಸಾದಿಯಾದರೆ, ಗುರು ಗುರು ಪ್ರಸಾದಿಯಾದರೆ ನಿನಗ ಬಡತನ ಬಂತು, ಮತ್ತೆ ನಿನಗೆ ಕಷ್ಟ ಬಂತು, ತೊಂದರೆ ಬಂತು ಅಂತ ತಿಳ್ಕೊಂಡ ನಿನ್ನ ಜೀವವನ್ನ ನೀನು ಕೊಡಬೇಡ, ಧೈರ್ಯವಂತನಾಗಿರು. ಇದು ಗುರು ಪ್ರಸಾದಿ. ಲಿಂಗ ಪ್ರಸಾದಿಯಾಗಿರುವಂಥವ ಏನ್ ಮಾಡಬಾರ್ದಂದ್ರೆ ಕೈಯಾಚಿ ಯಾಚನೆ ಮಾಡಬಾರದು, ಇನ್ನೊಬ್ರ ಮುಂದೆ ಕೈ ಒಡ್ಡಬಾರದು. ಯಾಕೆ ಕೈ ಒಡ್ಡಬಾರದು ಅಂದ್ರೆ ಅವ ಚೆನ್ನಾಗಿ ಕಾಯಕ ಮಾಡಬೇಕು, ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ಗಳಿಸಬೇಕು. ಗಳಿಸಿದ ಮೇಲೆ ಕೈ ಯಾಕೆ ಒಡ್ಡಬೇಕಾಗಿ? ಯಾರು ದುಡಿದಿಲ್ಲ, ದುಡಿಲಾರ್ದ ಬಂಡವಾಳ ದುಡಿಲಾರ್ದ ಬಂಡವಾಳ ಹಾಕಿ ದುಡಿ ಅವ್ರು ಬಹಳ ಮಂದಿ ಇದಾರ್ರಿ. ನಮ್ಮಂತವ್ರ ಐಗಳು ನಾವಲ್ಲ, ನಮ್ದೇನ್ ಬಂಡವಾಳ ಏನಿಲ್ಲ ಇಲ್ಲ. ಬಾಳ ಒಂದ್ ಐವತ್ತು ರೂಪಾಯಿದ ಒಂದು ಪಂಚಾಂಗ, ಬಹಳ ಐವತ್ತು ರೂಪಾಯಿ ಒಂದು ಪಂಚಾಂಗ ಬೇಡ, ಒಂದ್ ಒಂದ್ ಹತ್ತು ರೂಪಾಯಿದು ಕರಿ ದಾರ. ಹೌದಲ್? ಎಷ್ಟು ಎಷ್ಟು ನಾ ಇಟ್ಕೊಂಡು ಕೂತ್ನ್ಯಾರ ನಿಮ್ಮನ್ನ ಸಂಮೋಹನ ಮಾಡಕ್ ಬರ್ತೈತಿ. ಕರಿದಾರದಾಗ ಏನೂ ಇಲ್ಲ, ಕರಿದಾರದಾಗ ಏನೂ ಇಲ್ಲ. ಅದನ್ನ ನಿಮ್ಮನ್ನ ಚಲೋ ಮಾಡಂಗಿಲ್ಲ, ನಿಮ್ಮನ್ನೇನೋ ಮಾಡಂಗಿಲ್ಲ. ನಿಮ್ಮನ್ನ ಚಲೋ ಮಾಡ್ತಿತ್ತಂದ್ರ ಆ ದಾರ ಕೈಯಾಗ ಕೊಳ್ಳಾಗ ಎಲ್ಲಾ ಕಡೆ ಕಟ್ಕೋರಿ, ಬೇಡ ಅನ್ನಂಗಿಲ್ಲ. ಆದ್ರ ಒಂದು ಸಣ್ಣ ದಾರ ನಮ್ಮ ಮೈಯಾನ ರೋಗ ತೆಗಿತೈತಿ ಅಂದ್ರ ಕೋಟಿ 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 ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಕೇಲಿ ದವಾಖಾನಿ ಕಟ್ಟ್ಯಾರ. ಈ ಸೈಡ ಬಸವೇಶ್ವರ ದವಾಖಾನಿ ಬಾಗಲಕೋಟೆ ಕಟ್ಟ್ಯಾರ, ಈ ಕಡೆ ಬಿಜಾಪುರದೊಳಗೆ ಬಿ ಎಲ್ ಡಿ ಅವ್ರು ಕಟ್ಟ್ಯಾರ. ಅವ್ರಿಗೆ ತಿಳಿ ಕಟ್ಟೈತಿ. ಹತ್ತು ರೂಪಾಯಿ ದಾರದೊಳಗ ಚಲೋ ಆಕಿತ್ತಂದ್ರ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡುವಂತ ಅವಶ್ಯಕತೆ ಏನಿತ್ತು? ಸ್ವಲ್ಪ ಚಿಂತನೆ ಮಾಡ್ಬೇಕಲ್ಲ ನಾವು, ಸ್ವಲ್ಪ ವಿಚಾರ ನಾವು ಮಾಡ್ಬೇಕಲ್ಲ. ಇದ್ರಾಗ ಏನೂ ಇಲ್ಲ. ದೇಹದೊಳಗ ಏನಾದ್ರೂ ವ್ಯತ್ಯಾಸ ಆದ್ರೆ ನೋಡ್ರಿ, ನಮ್ಮ ದೇಹ ವಾತ, ಪಿತ್ತ, ಕಫ ಇವು ಮೂರರಿಂದ ಕೂಡಿದ್ದೈತಿ. ಎಲ್ಲಾರು ಹೆಣ್ಮಕ್ಳಿರ್ಲಿ, ಗಂಡು ಮಕ್ಳಿರ್ಲಿ, ಸಣ್ಣ ಮಕ್ಕಳಿರ್ಲಿ, ದೊಡ್ಡ ಮಕ್ಕಳಿರ್ಲಿ, ಮುದುಕರಿರ್ಲಿ, ಎಲ್ಲಾರು ವಾತ, ಪಿತ್ತ, ಕಫ ಇವು ಮೂರು ಸಮ ಪ್ರಮಾಣದಲ್ಲಿರ್ಬೇಕು ನಮಗೆ. ಸಮ ಪ್ರಮಾಣ ಸಮ ಪ್ರಮಾಣ ಅಂದ್ರೆ ಎಷ್ಟು ಇರಬೇಕು ಅಂದ್ರೆ ಪ್ರತಿಶತ ಮೂವತ್ತಾರು ಪರ್ಸೆಂಟ್ ಇರಬೇಕು. ವಾತ ಮೂವತ್ತಾರು ಪರ್ಸೆಂಟ, ಪಿತ್ತ ಮೂವತ್ತಾರು ಪರ್ಸೆಂಟ, ಕಫ ಮೂವತ್ತಾರು ಪರ್ಸೆಂಟ್ ಇರಬೇಕು. ಇವು ಮೂರು ಕೂಡಿಸಿ ನೋಡ್ರಿ ಒಂದು ನೂರ ಎಂಟು ಆಕೈತಿ. ಮೂರು ಕೂಡಿಸಿ ಏನಾಕೈತ್ರಿ? ಒಂದೂರ ಎಂಟು ಆಕೈತಿ. ಇವು ಸಮ ಪ್ರಮಾಣದಲ್ಲಿದ್ರೆ ಒಂದು ನೂರ ಎಂಟು ನಾವು ಕರಿಬೇಕಾಗಿಲ್ಲ. ಅಕಸ್ಮಾತ್ ವ್ಯತ್ಯಾಸ ಆದ್ರ ಹಲೋ ಒಂದ್ ನೂರ ಎಂಟು ಕಮಾನ್. ಇವತ್ತು ಮಾಡ್ಯಾರಿಲ್ರಿ ನಮ್ಗಂದ. ಹ ಅದ್ ನಾವ್ ಸ್ವಲ್ಪ ಅರ್ಥ ಮಾಡ್ಕೋಬೇಕ್ರಿ. ನಮ್ಮ ದೇಹ ಇದು ವಾತ, ಪಿತ್ತ, ಕಫದಿಂದ ಕೂಡಿದಂತದೈತಿ, ಸಮ ಪ್ರಮಾಣದಲ್ಲಿರಬೇಕು. ನಮ್ಮ ಆಹಾರ ವಿಹಾರಗಳು ಸರಿ ಇರಬೇಕು. ಅದಕ್ಕ ಬಸವಣ್ಣ ಉಣಲು ಕಲಿಸಿದ. ನಮ್ಗೆ ಉಣ್ಣಾಕ ಕಲಿಸಿದ ಬಸವಣ್ಣ. ನಾವು ಸಿಕ್ಕಂಗ ಉಣುತ್ತಿದ್ದೀವಿ, ಅದನ್ನ ನಮ್ಗೆ ಉಣಾಕ ಕಲಿಸಿದ ಬಸವಣ್ಣ, ಉಡಾಕ ಕಲಿಸಿದ ಬಸವಣ್ಣ, ಇರಾಕ ಕಲಿಸಿದ ಬಸವಣ್ಣ. ಅಂತ ಬಸವಣ್ಣನನ್ನ ನಾವು ಧರ್ಮಗುರು ಅಂತ ತಿಳ್ಕೊಂಡ ಒಪ್ಪಿಕೊಳ್ಳುವುದೇ ನಿಜ ನಿಷ್ಠೆ. ಅದೇ ಏಕ ದೇವಾಪಾಸನೆ. ಆ ಏಕನಿಷ್ಠೆಯನ್ನು ನಾವು ಮಾಡಿಕೊಂಡು ಬಸವಣ್ಣನವರನ್ನ ನಾವು ಇವತ್ತ ಮನೆ ಮನೆಗೆ ಮನ ಮನಕ್ಕೆ ನಾವು ಕೊಂಡೊಯ್ಯಬೇಕಾಗಿದೆ. ಕರ್ನಾಟಕ ಸರ್ಕಾರ ಕಳೆದ ಜನವರಿ ತಿಂಗಳಲ್ಲಿ ವಿಧಾನಸಭೆಯೊಳಗ, ಅಸೆಂಬ್ಲಿ ಒಳಗ ಒಂದು ತೀರ್ಮಾನ ಮಾಡಿದ್ರು. ಏನಂದ್ರೆ, ನಮ್ಮ ರಾಜ್ಯದೊಳಗ ಅನೇಕ ಧರ್ಮಗಳಿವೆ, ಧರ್ಮ ಸಂಸ್ಥಾಪಕರಿದ್ದಾರೆ. ಆ ಎಲ್ಲ ಧರ್ಮ ಸಂಸ್ಥಾಪಕರಲ್ಲಿ ಸಾಂಸ್ಕೃತಿಕ ನಾಯಕ ಯಾರನ್ನೋದನ್ನ ಎಲ್ಲಾರು ಕೂಡಿ ಚರ್ಚೆ ಮಾಡಿದರು. ಮೇಲ್ಮನೆಯವರಾತು ಕೆಳಮನೆಯವರಾತು ಎರಡೂರು ಕೂಡಿಕೊಂಡು ಚರ್ಚೆ ಮಾಡಿದ್ರು. ಚರ್ಚೆ ಒಳಗೆ ಒಂದು ತೀರ್ಮಾನ ಏನಂತಂದ್ರೆ ಬಸವಣ್ಣನವರನ್ನ ಆಯ್ಕೆ ಮಾಡಿದ್ರು. ಬಸವಣ್ಣನವರನ್ನ ಇವ್ರು ಆಯ್ಕೆ ಮಾಡ್ಲಿ ಸಕಾರ ಬಿಡ್ಲಿ, ಹನ್ನೆರಡನೇ ಶತಮಾನದಾಗ ಬಸವಣ್ಣ ಸಾಂಸ್ಕೃತಿಕ ನಾಯಕ ಆಗಿ ಹೋಗ್ಯಾನ, ಹೆಣ್ಮಕ್ಕಳಿಗೆ ಅವಕಾಶ ಕೊಟ್ಟಾನ, ಎಲ್ಲರ ಎದಿ ಮೇಲೆ ದೇವರ ಕೊಟ್ಟಾನ, ದುಡಿಲಾಕ ಹಚ್ಚಾನ, ನೀಡಾಕ ಹಚ್ಚಾನ. ನೀಡುದಂದ್ರೆ ದಾಸೋಹ. ನಮ್ದು ನೀಡುವ ಧರ್ಮ, ಬೇಡುವ ಧರ್ಮ ಅಲ್ಲ. ಬಸವಣ್ಣ ಭಿಕ್ಷುಕರನ್ನ ತಯಾರು ಮಾಡ್ಲಿಲ್ಲ, ಭಿಕ್ಷುಕರನ್ನ ತಯಾರು ಮಾಡ್ಲಿಲ್ಲ. ಬಹಳ ಮಂದಿ ಹೇಳ್ತಾರ, ಕಲ್ಯಾಣದ ಬಸವಕ್ಕ ಬಸವ ಪುರುಷಕಟ್ಟೆಯೊಳಗ ಬಸವಣ್ಣ ದಿನಂಪ್ರತಿ ಸಾಯಂಕಾಲದೊಳಗ ಕುಂತುಕೊಂಡ ಬೇಡಿದವ್ರಿಗೆ ಬೇಡಿದ್ದನ್ನು ಕೊಡ್ತಿದ್ದ. ಭಿಕ್ಷುಕರನ್ನ ತಯಾರು ಮಾಡಲಿಲ್ಲ ಬಸವಣ್ಣ. ಧರ್ಮದ ತತ್ವಗಳನ್ನು ಹೇಳ್ತಾ ಇದ್ದ, ಮನಸ್ಸಿನಲ್ಲಿ ಬಂದಿರ್ತ ಕ್ಲೇಶಗಳನ್ನು ತಿಳಿಸಿಕೊಡ್ತಾ ಇದ್ದ, ಅವರ ದುಃಖವನ್ನ ನಿವಾರಣೆ ಮಾಡ್ತಿದ್ದ ಹೊರತಾಗಿ ದುಡ್ಡ ದುಗ್ಗಾಣಿಗಳನ್ನು ಬಸವಣ್ಣ ನೀಡ್ತಾ ಇರಲಿಲ್ಲ. ದುಗ್ಗ ದುಗ್ಗಾಣಿಗಳನ್ನು ನೀಡಿದ್ರೆ ನಾವು ಸೋಮಾರಿಗಳಾಗ್ತೀವಿ. ಇವತ್ತು ನಮ್ಮನ್ನೆಲ್ಲ ಸರ್ಕಾರ ಏನ್ ಮಾಡೈತಂದ್ರೆ ಸೋಮಾರಿಗಳನ್ನಾಗಿ ಮಾಡೈತಿ, ನಮಗೆಲ್ಲ ಪುಕ್ಕಟ ಕೊಡಾಕತ್ತೈತಿ. ಹಲೋ, ಆಧಾರ್ ಕಾರ್ಡ್ ಐತಿ ಹತ್ರ ನೋಡ್ರಿ, ಎಂದೂ ಗುಡಿಗೆ ಹೋಗಲಾರದವರು, ಎಂದೂ ಮನಿ ಬಿಟ್ಟು ಹೋಗಲಾರದಂಥವ್ರು ಬಗಲಾಗ ಒಂದು ಪಿಸ್ವಿ, ಕೈಯಾಗ ಒಂದು ಕಾರ್ಡ ತಗೊಂಡು ಎದ್ರಪ್ಪ. ಹೌದ್ರಿ? ಹಾ, ಏನಿಲ್ಲ, ಯಾವುದು ನಮಗ ಪುಕ್ಕಟ ಬರ್ತೈತಿ, ದುಡ್ಡಿಲ್ದ ಬರ್ತೈತಿ, ಶ್ರಮ ಇಲ್ಲದ ಬರ್ತೈತಿ, ಆ ವಸ್ತು.